ಕೃಷ್ಣನ ನಗರಿ Udupi ಯಲ್ಲೂ ಕೂಡ ಜೋರು ಮಳೆ ಆಗ್ತಾ ಇದೆ. ಮುಂಗಾರು ಅಬ್ಬರ ಜೋರಾಗಿದ್ದು ಆ ಭಾಗದಲ್ಲಿ ಕುಂದಾಪುರದ ಕಮಲಶಿಲೆ ದೇವಾಲಯ ಜಲಾವೃತವಾಗಿದೆ. ಕುಂದಾಪುರದ ಕಮಲಶಿಲೆ ದೇವಾಲಯ ಜಲಾವೃತವಾಗಿದೆ ಮಳೆಯ ಅಬ್ಬರದಿಂದ. ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರ ದೇವಸ್ಥಾನ ಬೆಳಗಿನ ಜಾವ ದೇವಿಯ ಚರಣವನ್ನ ಮುಟ್ಟಿದೆಯಂತೆ ಕುಬ್ಜಾ ನದಿಯ ನೀರು. ಹಾಗಾಗಿ ಏನ್ ಮಾಡಿದ್ದಾರೆ, ಗರ್ಭಗುಡಿಗೆ ನೀರು ಬರ್ತಾ ಇದ್ದಂತೆ ದೇವಸ್ಥಾನದಲ್ಲಿ ಮಂಗಳಾರತಿಯನ್ನ, ವಿಶೇಷ ಮಂಗಳಾರತಿಯನ್ನ ಮಾಡಿದ್ದಾರೆ. ಪ್ರತಿ ವರ್ಷ ಒಂದು ಬಾರಿ ಗರ್ಭಗುಡಿಗೆ ಈ ಕುಬ್ಜಾ ನದಿ ನೀರು ಮಳೆ ಯಾವಾಗ ಹೆಚ್ಚಾಗುತ್ತೆ ಅವಾಗ ಒಂದ್ಸಲ ಬಂದು ಹೋಗುತ್ತೆ. ಈ ನೈಸರ್ಗಿಕ ಪುಣ್ಯಸ್ಥಾನಕ್ಕೆ ಕಾತ್ರದಿಂದ ಭಕ್ತರು ಅದನ್ನ ನೋಡೋಕ್ಕೂ ಕೂಡ ಕಾಯ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ಸಂಪೂರ್ಣವಾಗಿ ದೇವಸ್ಥಾನದ ಆವರಣದಲ್ಲಿ ಮಾತ್ರ ಅಲ್ಲ, ಗರ್ಭಗು ಗರ್ಭಗುಡಿಗೂ ಕೂಡ ನೀರು ಬಂದಿದೆ. ಗರ್ಭಗುಡಿಗೆ ನೀರು ಬರ್ತಾ ಇದ್ದಂತೆ ವಿಶೇಷ ಮಂಗಳಾರತಿ ಮಾಡಿದ್ದಾರೆ ಬೆಳಗಿನ ಜಾವವೇ. ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು. ಆ ಇದೀಗ ದೇವಿಯ ಚರಣ ಮುಟ್ಟಿದೆ, ಅಂದ್ರೆ ಪಾದಗಳ ತನಕ ಕೂಡ ನೀರು ಹೋಗಿ ನಿಂತಿರುವಂತದ್ದನ್ನ ಗಮನಿಸ್ತಾ ಇದ್ದೀವಿ. Udupi ಯಲ್ಲಿ ಸುಂಟರಗಾಳಿ ಸಹಿತ ಮಳೆ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಕುಂದಾಪುರದ ಕಮಲಶಿಲೆ ದೇವಾಲಯ ಜಲಾವೃತವಾಗಿರುವಂತದ್ದು ನೀರಿನಿಂದ, ಹೆಚ್ಚಿನ ನೀರಿಂದ ಅಂತ ಗಮನಿಸ್ತಾ ಇದ್ದೀವಿ ನಾವು. ಮತ್ತು ಈಗ ಸದ್ಯಕ್ಕೆ ಭಕ್ತಾದಿಗಳಿಗೆ ಹೋಗ್ಲಿಕ್ಕೂ ಕೂಡ ಕಷ್ಟ, ಯಾಕಂದ್ರೆ ಮೊಣಕಾಲುದ ನೀರು ನಿಂತಿದೆ, ಗರ್ಭಗುಡಿಯೊಳಗೂ ಕೂಡ ನೀರು ಸೇರಿದೆ. ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದೀಪಕ್ ನೀಡ್ತಾರೆ. ದೀಪಕ್, Udupi ಲಿ ಮಳೆ ಜೋರ, ಸದ್ಯಕ್ಕೆ ಆಗ್ತಾ ಇರೋ ಸಮಸ್ಯೆಗಳು ಮತ್ತು ಈ ದೇವಸ್ಥಾನಕ್ಕೆ ನೀರು ನುಗ್ಗಿರೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, Udupi ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಮಳೆ ಸುರಿತಾ ಇತ್ತು. ಆದ್ರೆ ಎರಡು ದಿವಸ ಮಳೆ ಸ್ವಲ್ಪ ವಿರಾಮವನ್ನ ಕೊಟ್ಟಿತ್ತು. ಆದ್ರೆ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಬಿದ್ದಂತಹ ಭಾರಿ ಮಳೆಯಿಂದಾಗಿ ಬೈಂದೂರು ತಾಲೂಕಿನಲ್ಲಿ ಆ ನದಿ ತೊರೆಗಳು ತುಂಬಿ ಹರಿತಾ ಇರುವಂತದ್ದು. ಪ್ರತಿ ವರ್ಷ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಭಾರಿ ಮಳೆ ಬಿದ್ರೆ, ಅಂದ್ರೆ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಭಾಗದಲ್ಲಿ ಮತ್ತು ಆಗುಂಬೆಯಲ್ಲಿ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಕುಬ್ಜಾ ನದಿ ತುಂಬಿ ಹರಿತದೆ. ಕುಬ್ಜಾ ನದಿಯ ತಟದಲ್ಲಿರುವಂತಹ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆ ವರ್ಷಕ್ಕೆ ಒಂದು ಬಾರಿ ಆದ್ರೂ ದೇವಿಯ ಗರ್ಭಗುಡಿಗೆ ಆ, ಬಂದು ಪದತಲವನ್ನ ಅದು ಸ್ಪರ್ಶ ಮಾಡುತ್ತೆ ಅನ್ನುವಂತಹ ನಂಬಿಕೆ ಇದೆ. ಈ ಹಿನ್ನೆಲೆಯಲ್ಲಿ ಆ, ರಾತ್ರಿ ಎರಡು ಗಂಟೆಯ ಸುಮಾರಿಗೆ ದೇವಸ್ಥಾನದ ಒಳಭಾಗಕ್ಕೆ ನೀರು ಬರ್ಲಿಕ್ಕೆ ಶುರುವಾಗಿತ್ತು. ಸುಮಾರು ಮೂರ್ನಾಲ್ಕು ಗಂಟೆಗಳ ಕಾಲ ಅಲ್ಲಿ ನೀರು ಇದ್ದಿರುವಂತದ್ದು. ಈಗ ನೀರು ಸಂಪೂರ್ಣವಾಗಿ ಇಳಿಮುಖ ಆಗಿದೆ. ಅಂದ್ರೆ ಒಂದು ನಂಬಿಕೆ ಇದೆ, ಪ್ರತಿ ಮಳೆಗಾಲದಲ್ಲೂ ಕೂಡ ದೇವಿ ಆ ಆ ಕುಬ್ಜಾ ನದಿಯನ್ನ ತನ್ನ ಬಳಿಗೆ ಕರೆಸಿಕೊಳ್ತಾರೆ ಅನ್ನುವಂಥದ್ದು. ಈಗ ಆ ದೇವಸ್ಥಾನವನ್ನ ಸ್ವಚ್ಛ ಮಾಡಿ ಮತ್ತೆ ಭಕ್ತಾದಿಗಳಿಗೆ ಅಲ್ಲಿ ದರ್ಶನ ಮಾಡುವಂತಹ ಅವಕಾಶವನ್ನ ಕೊಡಲಾಗಿದೆ. ಇದರ ಜೊತೆಗೆ ಸಮುದ್ರ ತೀರದಲ್ಲಿ ಅಂದ್ರೆ ಬೈಂದೂರು ವಲಯ, ಶಿಕ್ಷಣ ವಲಯ ಏನಿದೆ ಅಲ್ಲಿ ಇವತ್ತು ರಜೆಯನ್ನ ಘೋಷಿಸಲಾಗಿದೆ. ಯಾಕಂದ್ರೆ ಮಳೆಯ ಪ್ರಮಾಣ ಹೆಚ್ಚಾದ್ರೆ ಆ ಶಾಲೆ ಬಿಡುವಂತಹ ಹೊತ್ತಿಗೆ ವಿದ್ಯಾರ್ಥಿಗಳಿಗೆ ಕಷ್ಟ ಆಗ್ತದೆ ಅನ್ನುವಂತ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಈ ಒಂದು ಕ್ರಮವನ್ನು ತೆಗೆದುಕೊಂಡಿರುವಂತದ್ದು. ಆ ಈಗಾಗಲೇ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ, ಜಿಲ್ಲೆಯಲ್ಲಿ ಆರೆಂಜ್ ಅಲರ್ಟ್ ಇದೆ, ಸುಮಾರು ನೂರು ಮಿಲಿಮೀಟರ್ನಷ್ಟು ಮಳೆ ಬೀಳಬಹುದು ಅನ್ನುವಂತ ಒಂದು ಎಚ್ಚರಿಕೆಯನ್ನ ಈಗಾಗಲೇ ಕೊಡಲಾಗಿದೆ. ಆ ಈ ಹಿನ್ನೆಲೆಯಲ್ಲಿ ಸುಮಾರು ಮೂರ್ನಾಲ್ಕು ದಿವಸ ನಿರಂತರವಾಗಿ ಆರೆಂಜ್, ಯೆಲ್ಲೋ ಮತ್ತು ರೆಡ್ ಅಲರ್ಟ್ ಗಳನ್ನ ವಿಸ್ತರಣೆ ಮಾಡಿದ್ದಾರೆ. ನದಿ ಮತ್ತು ಸಮುದ್ರ ಪಾತ್ರದಲ್ಲಿ ಜನ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಿಕೋಬೇಕು ಅನ್ನುವಂತ ಸೂಚನೆಯನ್ನ ಕೂಡ ಕೊಡಲಾಗಿದೆ. ವಿದ್ಯಾ.
ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗೆ.